ಯುವನಿಧಿ ಯೋಜನೆಯ ಮಾರ್ಚ್ ತಿಂಗಳಿನ ಹಣ ಇದುವರೆಗೂ ಸಹ ಯಾಕೆ ಯಾರಿಗೂ ಬರ್ತಾ ಇಲ್ಲ, ಹಾಗೆ ಈ ಹಣವನ್ನು ಸರ್ಕಾರದವರು ರಿಲೀಸ್ ಮಾಡಿದಾರಾ ಅಥವಾ ಇಲ್ವಾ? ಈ ಯುವನಿಧಿ ಯೋಜನೆ ಆರಂಭವಾಗಿ ಈಗಾಗಲೇ ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿದೆ. ಇದರಲ್ಲಿ ಮೂರು ತಿಂಗಳಿನ ಹಣನೂ ಸಹ ಎಲ್ಲರಿಗೂ ಬಂದಿದೆ. ಯಾರೆಲ್ಲ ಎಲಿಜಿಬಲ್ ಇದ್ದೀರೋ ಅಂಥವರಿಗೆಲ್ಲರಿಗೂ ಸಹ ಈ ಮೂರು ತಿಂಗಳಿನ ಹಣನೂ ಬಂದಿದೆ. ಈ ಮೂರು ತಿಂಗಳಿನ ಹಣನೂ ಪ್ರತಿ ತಿಂಗಳು ಹದಿನೈದನೇ ತಾರೀಕಿನ ಒಳಗಡೆನೆ ಸರ್ಕಾರದಿಂದ ಬಿಡುಗಡೆ ಆಗ್ತಾ ಇತ್ತು. ಆದರೆ ಈ ಒಂದು ಮಾರ್ಚ್ ತಿಂಗಳಿನ ಹಣ ಮಾತ್ರ ಇದುವರೆಗೂ ಸಹ ಯಾರಿಗೂ ಬಂದಿಲ್ಲ. ಹಾಗಾದರೆ ಮಾರ್ಚ್ ತಿಂಗಳಿನ ಹಣ ಬರುತ್ತಾ ಅಥವಾ ಬರೋದಿಲ್ವಾ? ಈಗ ಸರ್ಕಾರದಿಂದ ಈ ಹಣವನ್ನು ಏನಾದರೂ ಸ್ಟಾಪ್ ಮಾಡಿದಾರಾ ಅಥವಾ ಬರೋದಾದರೆ ನಮಗೆ ಈ ಒಂದು ಮಂತಲ್ಲೇ ಬರುತ್ತಾ ಅಥವಾ ನೆಕ್ಸ್ಟ್ ಮಂತಲ್ಲಿ ಬರುತ್ತಾ? ಈ ಎಲ್ಲ ಡೌಟ್ಸ್ಗಳಿಗೂ ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಯುವನಿಧಿ ಯೋಜನೆಯ ಮಾರ್ಚ್ ತಿಂಗಳಿನ ಹಣವನ್ನು ಈಗ ಸರ್ಕಾರದವರು ಬಿಡುಗಡೆ ಮಾಡಿದಾರಾ ಅಥವಾ ಇಲ್ವಾ ಅಂತ ನಾವು ನೋಡೋದಾದರೆ ಇಲ್ಲಿ ಯಾರಿಗೂ ಸಹ ಮಾರ್ಚ್ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿಲ್ಲ. ಒಂದು ವೇಳೆ ಯಾರಿಗಾದರೂ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಯುವನಿಧಿ ಯೋಜನೆಯ ಮೂಲಕ ನಿಮಗೆ ಹಣ ಬಂದಿದೆ ಅಂತ ಅಂದರೆ ಅದು ಪೆಂಡಿಂಗ್ ಹಣ ಆಗಿರುತ್ತೆ. ಈಗ ಡಿಸೆಂಬರ್ದು ಅಥವಾ ಜನವರಿದು ಫೆಬ್ರವರಿದು ಯಾರಿಗೆ ಬಂದಿರಲ್ಲ ನೋಡಿ, ಅಂಥವರಿಗೆ ಈಗ ನಿಮಗೆ ಹಣ ಬಂದಿರುತ್ತೆ. ಆದರೆ ಇಲ್ಲಿ ಮಾರ್ಚ್ ತಿಂಗಳಿನ ಹಣ ಇನ್ನು ಯಾರಿಗೂ ಸಹ ಸರ್ಕಾರದಿಂದ ಬಿಡುಗಡೆ ಮಾಡಿಲ್ಲ. ಹಾಗಾದರೆ ಮಾರ್ಚ್ ತಿಂಗಳಿನ ಹಣ ಬರುತ್ತಾ ಅಥವಾ ಬರೋದಿಲ್ವಾ, ಬರೋದಾದರೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನಾವು ನೋಡೋದಾದರೆ ಇಲ್ಲಿ ಯಾವಾಗ ಬಿಡುಗಡೆ ಮಾಡ್ತಾರೆ ಅಥವಾ ಈ ತಿಂಗಳಲ್ಲೇ ಬಿಡುಗಡೆ ಮಾಡ್ತಾರಾ, ನೆಕ್ಸ್ಟ್ ಮಂತಲ್ಲಿ ಬಿಡುಗಡೆ ಮಾಡ್ತಾರಾ, ಎರಡು ತಿಂಗಳಿನ ಹಣ ಒಟ್ಟಿಗೆ ಹಾಕ್ತಾರಾ, ಇದು ಯಾವುದ್ರ ಬಗ್ಗೆನೂ ಇಲ್ಲಿ ಸರ್ಕಾರದಿಂದ ಯಾವುದೇ ಒಂದು ಅಪ್ಡೇಟು ಸಹ ಕೊಟ್ಟಿಲ್ಲ. ಹಾಗಾಗಿ ಈ ಮಂತ್ ಎಂಡ್ವರೆಗೂ ಸಹ ವೆಯ್ಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಹಣ ಬಿಡುಗಡೆ ಮಾಡ್ತಾರಾ ಅಥವಾ ಮಾಡೋದಿಲ್ವಾ ಅಂತ. ಈ ಮಾರ್ಚ್ ತಿಂಗಳಿನ ಯುವನಿಧಿ ಯೋಜನೆಯ ಹಣವನ್ನು ಯಾಕೆ ಇದುವರೆಗೂ ಸಹ ಬಿಡುಗಡೆ ಮಾಡಿಲ್ಲ, ಇದಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ ಇದೇ ಏಪ್ರಿಲ್ ತಿಂಗಳ ಇಪ್ಪತ್ತಾರನೇ ತಾರೀಕಿನಂದು ನಡೆಯುತ್ತಿರುವ ಎಲೆಕ್ಷನ್ ಕಾರಣ ಆಗಿರುತ್ತೆ. ಹಾಗಾದರೆ ಈ ಎಲೆಕ್ಷನ್ಗೂ ಯುವನಿಧಿ ಯೋಜನೆಗೂ ಏನು ಸಂಬಂಧ ಅಂತ ನಾವು ನೋಡೋದಾದ್ರೆ ಈಗ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಈ ರೀತಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಬಿಟ್ಟು ಈಗ ನಮಗೆ ವೋಟ್ ಹಾಕಿ ಅಂತ ಕೇಳ್ಕೊತಾ ಇದ್ದಾರೆ. ಇದರಿಂದ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಚುನಾವಣೆ ಆಗೋವರೆಗೂ ಸಹ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸರ್ಕಾರ ಈಗ ಈ ಒಂದು ಚುನಾವಣಾ ಆಯೋಗಕ್ಕೆ ನೀಡಿರುವ ದೂರಿನ ಪ್ರಕಾರ ಏನಾದರೂ ಎರಡು ತಿಂಗಳಿನ ಹಣವನ್ನು ಸ್ಟಾಪ್ ಮಾಡಿದರೆ ನೆಕ್ಸ್ಟ್ ಈಗ ಸರ್ಕಾರ ಯುವನಿಧಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡಿದಾಗ ಎರಡು ತಿಂಗಳಿನ ಹಣವನ್ನು ಸೇರಿಸಿ ಬಿಡುಗಡೆ ಮಾಡ್ತಾರಾ ಅಥವಾ ಎರಡು ತಿಂಗಳಿನ ಹಣ ಬರದೇ ಇಲ್ವಾ ಅನ್ನೋದು ಕೆಲವರ ಡೌಟ್ ಆಗಿರುತ್ತೆ. ಇಲ್ಲಿ ಬರೀ ಯುವನಿಧಿ ಯೋಜನೆ ಮಾತ್ರ ಅಲ್ಲದೆ ಈಗ ನಿಮಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಈ ಎಲ್ಲ ಯೋಜನೆಗಳ ಹಣನೂ ನಿಮಗೆ ಪೆಂಡಿಂಗ್ ಏನಾದರೂ ಇದ್ದರೆ ಈಗ ನಿಮಗೆ ಯಾವಾಗ ಹಣವನ್ನು ಬಿಡುಗಡೆ ಮಾಡ್ತಾರೋ ಆಗ ನಿಮಗೆ ಈ ಎಲ್ಲ ಪೆಂಡಿಂಗ್ ಹಣವನ್ನು ಸೇರಿಸಿನೇ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಯಾರೂ ಸಹ ಭಯಪಡೋ ಅವಶ್ಯಕತೆ ಇಲ್ಲ. ನಿಮಗೆ ಎಷ್ಟು ತಿಂಗಳ ಪೆಂಡಿಂಗ್ ಹಣ ಬರಬೇಕೋ ಆ ಎಲ್ಲ ಹಣವನ್ನು ಸಹ ಸರ್ಕಾರದವರು ವರ್ಗಾವಣೆ ಮಾಡೇ ಮಾಡ್ತಾರೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.